ಆಕಾಶವಾಣಿ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಜೇನು ಸಾಕಣೆ ಮತ್ತು ಜೇನು ಮಿಷನ್ ಕುರಿತು ಕಿರು ರೂಪಕ.
ಜೇನು ಕ್ರಾಂತಿ ಎಂಬುದು ಒಂದು ಹೊಸ ಯುಗದ ಆವಿಷ್ಕಾರ. ಜೇನು ಕ್ರಾಂತಿ ವಿಕಾಸದ ಹೊಸ ಮಾರ್ಗವನ್ನು ತೋರಿಸುತ್ತದೆ. ಜೇನು ಕೃಷಿಕರ ಜೀವನ ಶೈಲಿಯನ್ನು ಸುಧಾರಿಸುತ್ತದೆ. ಜೊತೆಗೆ ಇಡೀ ವಿಶ್ವದಲ್ಲಿಯೇ ಜೇನು ಕೃಷಿ ಕ್ಷೇತ್ರದಲ್ಲಿ ಭಾರತವನ್ನು ಗುರುತಿಸುವಂತೆ ಮಾಡಿದೆ.
ಭಾರತ ಸರ್ಕಾರವು ಜೇನು ಕೃಷಿಕರ ಆದಾಯವನ್ನು ಹೆಚ್ಚಿಸುವಲ್ಲಿ ಮತ್ತು ಜೇನು ಕೃಷಿಕರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವ ಉದ್ದೇಶದಿಂದ ದೇಶದಲ್ಲಿ ಜೇನುನೊಣಗಳ ಸಾಕಣೆಯ ಬಗ್ಗೆ ಪ್ರಚಾರ ಮತ್ತು ವಿಕಾಸಕ್ಕಾಗಿ ಎಲ್ಲ ರೀತಿಯ ಸಹಾಯವನ್ನೂ ನೀಡುತ್ತಿದೆ. ಮಾನ್ಯ ಪ್ರಧಾನಮಂತ್ರಿಯವರ ದೂರದೃಷ್ಟಿಯಿಂದ ಕೃಷಿಯ ಜೊತೆಗೆ ಜೇನುನೊಣ ಸಾಕಾಣಿಕೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ರೈತ ಬೆಳವಣಿಗೆಯತ್ತ ಮುನ್ನಡೆಯುತ್ತಿದ್ದಾನೆ.
अगर कोई सक्सेस स्टोरी मीठी मुस्कान भी बिखेरे और स्वाद में भी मिठास भरे, तब तो आप इसे जरूर सोने पर सुहागा कहेंगे। हमारे किसान इन दिनों शहद के उत्पादन में ऐसा ही कमाल कर रहे हैं। शहद की मिठास हमारे किसानों का जीवन भी बदल रही है, उनकी आय भी बढ़ा रही है।
ಜೇನುನೊಣಗಳು ಜೇನು ಉತ್ಪಾದನೆಯನ್ನು ಹೆಚ್ಚಿಸುವುದಲ್ಲದೆ ಪರಿಸರ ಮತ್ತು ಕೃಷಿಗೂ ಅವಶ್ಯಕವಾಗಿದೆ. ಇದರಿಂದ ಭಾರತದಲ್ಲಿ ತುಂಬಾ ಹಿಂದಿನಿಂದ ಜನರು ಜೇನು ಕೃಷಿಯನ್ನು ಸಾಂಪ್ರದಾಯಿಕವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಆದರೆ ಈಗ ಈ ಕ್ಷೇತ್ರದಲ್ಲಿ ಅಪಾರವಾದ ಅವಕಾಶಗಳು ಮತ್ತು ಅವಶ್ಯಕತೆಗಳು ಇವೆ.
ಜೇನು ಕೃಷಿಯ ಈ ಅವಶ್ಯಕತೆ ಮತ್ತು ಕೊಡುಗೆಯನ್ನು ಸೂಕ್ಷ್ಮವಾಗಿ ತಿಳಿದುಕೊಳ್ಳುವುದಕ್ಕಾಗಿ ವಿಶ್ವ ಜೇನುನೊಣಗಳ ದಿನವನ್ನು ಆಚರಿಸಲಾಗುತ್ತಿದೆ. ಈ ಅವಶ್ಯಕತೆಯನ್ನು ಅರ್ಥ ಮಾಡಿಕೊಂಡು 2020ರಲ್ಲಿ ರಾಷ್ಟ್ರೀಯ ಜೇನುನೊಣಗಳ ಪಾಲನೆ ಮತ್ತು ಜೇನುನೊಣಗಳ ಪ್ರಚಾರ ಕಾರ್ಯ ಆರಂಭವಾಯಿತು. ಜೇನುನೊಣಗಳ ಸಾಕಣೆ ಕಾರ್ಯವನ್ನು ವೈಜ್ಞಾನಿಕ ಮತ್ತು ತಾಂತ್ರಿಕ ರೂಪದಿಂದ ಅಭಿವೃದ್ಧಿಗೊಳಿಸುವುದು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಈ ಕಾರ್ಯಕ್ಕೆ ಪ್ರೋತ್ಸಾಹಿಸುವುದೇ ಜೇನು ಕ್ರಾಂತಿ ದಿನದ ಉದ್ದೇಶ.
ಈ ಅವಶ್ಯಕತೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು 2020ರ ರಾಷ್ಟ್ರೀಯ ಜೇನು ಉತ್ಪಾದಕರ ಮತ್ತು ಜೇನು ಕೃಷಿಕರ ಉತ್ಪಾದನಾ ಮಿಷನ್ ಪ್ರಾರಂಭವಾಯಿತು. ಜೇನುಹುಳು ಸಾಕಾಣಿಕೆಯನ್ನ ಕಾರ್ಯರೂಪಕ್ಕೆ ತರುವುದೇ ಇದರ ಸ್ಪಷ್ಟ ಉದ್ದೇಶವಾಗಿತ್ತು. ಜೇನು ಸಾಕಾಣಿಕೆಯ ಕಾರ್ಯವನ್ನ ವೈಜ್ಞಾನಿಕ ಮತ್ತು ತಾಂತ್ರಿಕ ರೂಪದಿಂದ ಬಳಸುವುದೇ ಇದರ ಉದ್ದೇಶವಾಗಿದೆ.
ಜೇನುನೊಣಗಳ ಸಾಕಾಣಿಕೆಯಿಂದ ದೊರಕುವ ಉತ್ಪನ್ನಗಳಾದ ಜೇನುತುಪ್ಪ, ಜೇನುಮೇಣ, ರಾಯಲ್ ಜೆಲ್ಲಿ ಮತ್ತು ಪೌಲಿನ್ ಮಕರಂದ ಮುಂತಾದವುಗಳನ್ನು ಬಹಳಷ್ಟು ಕ್ಷೇತ್ರದಲ್ಲಿ ಉಪಯೋಗಿಸಲಾಗುವುದು. ಮಾನ್ಯ ಪ್ರಧಾನಮಂತ್ರಿಯವರ ಪ್ರೋತ್ಸಾಹದಿಂದ ಮತ್ತು ಕೃಷಿ ಮಂತ್ರಿಯವರ ಮಾರ್ಗದರ್ಶನದಿಂದ ಇಂದು ರಾಷ್ಟ್ರೀಯ ಜೇನು ನೊಣ ಸಾಕಣೆ ಮತ್ತು ಜೇನು ಕೃಷಿ ಸಫಲತೆಯನ್ನು ಪಡೆದಿದೆ.
ಇದು ಕೇವಲ ದೇಶದ ಕೃಷಿಕರ ವರಮಾನವನ್ನು ಹೆಚ್ಚಿಸುವ ಸಾಧನವಾಗಿರದೆ ಬಹಳಷ್ಟು ಜನರ ಜೀವನವನ್ನು ಉತ್ತಮಗೊಳಿಸುವ ಜೊತೆ ಜೊತೆಗೆ ದೇಶದ ಆರ್ಥಿಕತೆಯ ವಿಕಾಸದಲ್ಲೂ ಪಾಲ್ಗೊಂಡಿದೆ. 2013-14ರಿಂದ 2021-22ರವರೆಗೆ ಜೇನುತುಪ್ಪದ ಉತ್ಪಾದನೆ 74,000 ಮೆಟ್ರಿಕ್ ಟನ್ನಿಂದ 1,33,000 ಮೆಟ್ರಿಕ್ ಟನ್ಗಿಂತಲೂ ಅಧಿಕವಾಯಿತು. ಜೇನುತುಪ್ಪದ ರಫ್ತು 28,000 ಮೆಟ್ರಿಕ್ ಟನ್ನಿಂದ 74,000 ಮೆಟ್ರಿಕ್ ಟನ್ಗಿಂತಲೂ ಹೆಚ್ಚಾಯಿತು. ವಿಶ್ವದಲ್ಲಿಯೇ ಪ್ರಖ್ಯಾತವಾದ 3 ಪರೀಕ್ಷಾ ಪ್ರಯೋಗಾಲಯಗಳು ಮತ್ತು 31 ಸಣ್ಣ ಜೇನುತುಪ್ಪ ಪರೀಕ್ಷಾ ಪ್ರಯೋಗಾಲಯಗಳು ಸ್ಥಾಪಿತವಾದವು.
ರಾಷ್ಟ್ರೀಯ ಜೇನುನೊಣ ಸಾಕಾಣಿಕೆ ಮತ್ತು ಜೇನುತುಪ್ಪ ಘಟಕದ ಸಾರ್ಥಕತೆಯನ್ನು ಪ್ರಚಾರದ ಉದ್ದೇಶಕ್ಕಾಗಿ ಅಲ್ಲ, ಇದರ ಸಫಲತೆಯನ್ನು ಅನುಭವಿಸಿದವರ ವಿಷಯಗಳನ್ನು ನಾವು ಈಗ ತಿಳಿದುಕೊಳ್ಳೋಣ. ಯಮುನಾ ನಗರದ ಸುಭಾಷ್ ಕಾಂಬೋಜ್ ಅವರು ಜೇನುನೊಣಗಳ ಸಾಕಾಣಿಕೆಯಿಂದಾಗಿ ದೇಶವ್ಯಾಪಿ ಪ್ರಚಾರದಲ್ಲಿದ್ದಾರೆ.
सुभाष जी ने वैज्ञानिक तरीके से मधुमक्खी पालन का प्रशिक्षण लिया। इसके बाद उन्होंने केवल 6 बॉक्स के साथ अपना काम शुरू किया था।
ಸುಭಾಷ್ ಕಾಂಬೋಜ್ ಅವರು ಹೀಗೆನ್ನುತ್ತಾರೆ.
ನಾನು 1990ರಲ್ಲಿ ಜೇನು ಕೃಷಿಯನ್ನು 6 ಪೆಟ್ಟಿಗೆಗಳಿಂದ ಪ್ರಾರಂಭ ಮಾಡಿದೆ. ಆದರೆ ಈಗ ಸುಮಾರು 4200 ಪೆಟ್ಟಿಗೆಗಳು ಇದ್ದಾವೆ. ಹೆಚ್ಚು ಕಡಿಮೆ 17 ತರಹದ ಜೇನುತುಪ್ಪವನ್ನು ನಾವು ಉತ್ಪಾದಿಸ್ತಾ ಇದ್ದೇವೆ. ವಿವಿಧ ಪ್ರದೇಶಗಳಿಗೆ ಜೇನು ಪೆಟ್ಟಿಗೆಗಳನ್ನು ಸ್ಥಳಾಂತರ ಮಾಡಿ ಜೇನನ್ನು ಸಂಗ್ರಹಿಸ್ತಾ ಇದ್ದೇವೆ. ಇದಲ್ಲದೆ ಜೇನು ಪೆಟ್ಟಿಗೆಯ ತಯಾರಿಕಾ ಘಟಕ ಇದೆ. ಮೇಣದ ಶೀಟ್ ತಯಾರಿಸುವಂಥ ಘಟಕ ಕೂಡ ನಮ್ಮಲ್ಲಿದೆ. ಪ್ರತಿದಿನ 20 ಮೆಟ್ರಿಕ್ ಟನ್ ಜೇನುತುಪ್ಪವನ್ನು ಸಂಸ್ಕರಿಸುವಂಥ ಘಟಕ ನಮ್ಮಲ್ಲಿದೆ. ಈಗ ಹೆಚ್ಚು ಕಡಿಮೆ ವರ್ಷಕ್ಕೆ 1 ಲಕ್ಷ ಕಿಲೋಗ್ರಾಂನಷ್ಟು ಜೇನುತುಪ್ಪವನ್ನು ನಾವು ಉತ್ಪಾದಿಸ್ತಾ ಇದ್ದೇವೆ. ನಾನು ನನ್ನ ಸ್ವಂತ ಉಪಯೋಗಕ್ಕಾಗಿ ಮತ್ತು ಬೆಳೆಗಳ ಪರಾಗಸ್ಪರ್ಶಕ್ಕಾಗಿ ಜೇನು ಪೆಟ್ಟಿಗೆಗಳನ್ನು ಇಟ್ಕೊಂಡಿದ್ದೆ. ಆದರೆ ಜೇನುಹುಳುಗಳ ಸಂಖ್ಯೆ ಜಾಸ್ತಿ ಆಯಿತು. ಹಾಗೆಯೇ ಜೇನುತುಪ್ಪದ ಉತ್ಪಾದನೆ ಕೂಡ ಜಾಸ್ತಿ ಆಯಿತು. ಇದರಿಂದ ನಾನು ಜೇನು ಸಾಕಾಣಿಕೆಯನ್ನು ಒಂದು ವೃತ್ತಿಯಾಗಿ ಸ್ವೀಕರಿಸಿದೆ. ಇವತ್ತು ಹೆಚ್ಚು ಕಡಿಮೆ 1500 ಪೆಟ್ಟಿಗೆಗಳಲ್ಲಿ ಜೇನು ಸಾಕಾಣಿಕೆಯನ್ನು ನಾನು ಮಾಡ್ತಾ ಇದ್ದೇನೆ.
ಹೆಚ್ಚು ಹೆಚ್ಚು ಜನ ಈ ಮಿಷನ್ನಲ್ಲಿ ಭಾಗವಹಿಸುತ್ತಿದ್ದಾರೆ. ಇಷ್ಟೇ ಅಲ್ಲ, ಈ ಮಿಷನ್ ನಾರಿ ಶಕ್ತಿಯನ್ನು ಇನ್ನೂ ಹೆಚ್ಚು ಸಶಕ್ತ ಮಾಡುವುದರಲ್ಲಿಯೂ ಹೆಚ್ಚಿನ ಕೊಡುಗೆಯನ್ನು ನೀಡುತ್ತದೆ. ಇದುವರೆಗೆ ಮಹಿಳೆಯರ 184 ಸ್ವಯಂ ಸಹಾಯಕ ಸಮೂಹಗಳನ್ನು ಇದರೊಂದಿಗೆ ಸೇರಿಸಿಕೊಳ್ಳಲಾಗಿದೆ. ಈ ರೀತಿಯಲ್ಲಿ ಜೇನು ಕ್ರಾಂತಿ ಪೋರ್ಟಲ್ನಲ್ಲಿ 13,000ಕ್ಕಿಂತಲೂ ಹೆಚ್ಚಿನ ಜೇನುನೊಣ ಸಾಕುವವರು ಮತ್ತು 21 ಲಕ್ಷ ಜೇನು ಹುಳುಗಳ ಕಾಲೋನಿಗಳು ನೋಂದಣಿಯಾಗಿವೆ.
ಇಂದು ಭಾರತವು ಪ್ರಾಕೃತಿಕ ಜೇನುತುಪ್ಪದ ಆರನೇ ಅತಿ ದೊಡ್ಡ ರಫ್ತು ಮಾಡುವ ದೇಶವಾಗಿದೆ. ಭಾರತವು ಜೇನುನೊಣಗಳ ಸಾಕಾಣಿಕೆ ಮತ್ತು ಜೇನುತುಪ್ಪ ಉತ್ಪಾದನೆಯ ಕ್ಷೇತ್ರದಲ್ಲಿ ಪ್ರಪಂಚಕ್ಕೆಲ್ಲ ಒಂದು ಉದಾಹರಣೆಯ ರಕ್ಷಕನಂತೆ ಎದುರು ನಿಂತಿದೆ.
ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಇದುವರೆಗೆ ರಾಷ್ಟ್ರೀಯ ಜೇನು ಸಾಕಣೆ ಮತ್ತು ಜೇನು ಮಿಷನ್ ಕುರಿತು ಕಿರು ರೂಪಕ ಕೇಳಿದಿರಿ. ಸಹ ನಿರೂಪಣೆ ಡಿಎಂ ಉಮೇಶ್, ನಿರೂಪಿಸಿ ಪ್ರಸ್ತುತಪಡಿಸಿದವರು ಮಮತಾ ಶಾಸ್ತ್ರಿ, ನಿರ್ವಹಣೆ ಪಿಎಂ ಜಗದೀಶ್. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.